ನಿನ್ನೆ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಹುಬ್ಬಳ್ಳಿಯಲ್ಲಿ ಹಾಡು ಹಗಲೇ ಕಾಲೇಜಲ್ಲಿ ನಡೆದಂಥ ಘಟನೆ ಬಗ್ಗೆ ಅತ್ಯಂತ ಕ್ಯಾಶುವಲ್ ಆಗಿ ಯಾವುದೇ ರೀತಿಯ ರೆಸ್ಪಾನ್ಸಿಬಿಲಿಟಿಯನ್ನು ತೆಗೆದುಕೊಳ್ಳಲಾರದೆ ಅವರು ಒಂದು ಘೋರವಾದಂಥ ಅನ್ಯಾಯವನ್ನು ಸಮಾಜಕ್ಕೆ ಮತ್ತು ಆ ಕುಟುಂಬಕ್ಕೆ ಮಾಡಿದ್ದಾರೆ. ಯಾವುದೇ ತನಿಖೆಗಿಂತ ಮೊದಲು ಪ್ರೀ ಜಡ್ಜ್ ಮಾಡೋದು ಈ ಸರ್ಕಾರದ ಕಾಂಗ್ರೆಸ್ ಪಾರ್ಟಿಯ ತುಷ್ಟೀಕರಣದ ನೀತಿಯ ಒಂದು ಪರಿಣಾಮ ಆಗಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಗೆ ಯಾವುದೇ ರೀತಿಯಾದಂಥ ಗಮನ ಇಲ್ಲ ಮತ್ತು ತಮ್ಮ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗಾಗಿ ಒಬ್ಬ ಸಣ್ಣ ಹುಡುಗಿ, ಅದು ನಿಮಗೇನು ಗೊತ್ತಿದೆ ಅವ್ರದ್ದು ಏನಾಗಿತ್ತು ಏನಿಲ್ಲ ಅಂಥೇಳಿ, ಯಾವ ಆಧಾರದ ಮೇಲೆ ನೀವು ಪ್ರೀ ಜಡ್ಜ್ ಮಾಡ್ತೀರಿ? ಅಂದರೆ ಒಂದು ಪರ್ಟಿಕ್ಯುಲರ್ ವರ್ಗದ, ಅಂದರೆ ಮುಸಲ್ಮಾನ್ ಸಮುದಾಯಕ್ಕೆ ಸೇರಿದಂಥವರು ಅಪರಾಧ ಮಾಡಿದರೆ ಅದು ಅಪರಾಧ ಅಲ್ವಾ? ಯಾವ ರೀತಿ ಹೊಡೆದಿದ್ದಾನ ಅವನು? ನೀವು ಅದಕ್ಕೆ ಅದು ಮತ್ತು ಅವರ ತಂದೆ ನಿಮ್ಮ ಪಕ್ಷದ ಕಾರ್ಪೊರೇಟ್ರ್, ಆತ ಹೇಳ್ತಾನೆ ನೀವು ಇದರಲ್ಲಿ ಹುಡುಗಾಟಿಕೆ ಮಾಡಬೇಡ್ರಿ ಅಂತ ಹೇಳ್ಕೊಂಡು ತಮ್ಮ ಲೀಡರ್ಗೆ ಹೇಳಬೇಕಾದಂಥ ದುಸ್ಥಿತಿಯನ್ನು ತಂದಿಟ್ಕೊಂಡ್ರೆ ಎಷ್ಟು ಕ್ಯಾಶುವಲ್ ಇದ್ದೀರಿ ನೀವು? ನಾನು ಸ್ಪಷ್ಟವಾಗಿ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ಈ ಕ್ಯಾಶುವಲ್ ಸ್ಟೇಟ್ಮೆಂಟನ್ನು ಬಂದ್ ಮಾಡಿ ಗಂಭೀರವಾಗಿ ಇನ್ವೆಸ್ಟಿಗೇಷನ್ ಮಾಡಿರಿ. ಮತ್ತು ಇದರ ಹಿನ್ನೆಲೆಯಲ್ಲಿ ಅವರ ತಂದೆ ಒಂದು ಅಪರೆನ್ಷನ್ ವ್ಯಕ್ತಪಡಿಸಿದ್ದಾರೆ, ಒಂದು ಸಂಶಯ ವ್ಯಕ್ತಪಡಿಸಿದ್ದಾರೆ, ಇದರ ಹಿಂದೆ ಹಲವಾರು ಜನ ಇದ್ದಾರೆ. ಮತ್ತು ಆತ ಹೇಳಿದ್ದಾರೆ, ಅವರ ತಂದೆ ಹೇಳಿದ್ದಾರೆ ಆಕೆಯನ್ನು ಕನ್ವರ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ. ಇದ್ಯಾವುದು ಗಂಭೀರವಾಗಿ ತಗೊಳ್ಳೋದಿಲ್ಲ ನೀವು ಮುಖ್ಯಮಂತ್ರಿಗಳೇ. ನಿಮಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಇದೆ? ಯಾಗಾದರೂ ಯಾರಿಗೂ ಆಗಬಾರದು. ಯಾರ್ದಾದರೂ ನಿಮ್ಮ ಮುಖ್ಯಮಂತ್ರಿ ಮಂತ್ರಿ ಯಾರ್ದೋ ಮನೆಯಲ್ಲಿ ಅವ್ರ ಮಕ್ಕಳಿಗೆ ಹಿಂಗಾದರೆ ನೀವು ಇದೇ ರೀತಿ ಕ್ಯಾಶುವಲ್ ರೆಸ್ಪಾನ್ಸ್ ಕೊಡ್ತೀರ ನೀವು? ಗೃಹ ಮಂತ್ರಿಗಳಿಗೂ ಜವಾಬ್ದಾರಿ ಇಲ್ಲ, ಮುಖ್ಯಮಂತ್ರಿಗಳು ಉಡಾಫೆ. ಹೀಗಾಗಿ ದೇಶದಲ್ಲಿ ಸಂಪ್ ರಾಜ್ಯದಲ್ಲಿ ಸಂಪೂರ್ಣ ಕಾನೂನು ವ್ಯವಸ್ಥೆ ಅನ್ನೋದು ಕುಸಿದು ಹೋಗಿದೆ.